So welcome back Kiran YouTube channel ನೋಡ್ತಿದ್ದೀರಾ. ಸೊ ಏನಪ್ಪ ಇವ್ನು ಬಿಲ್ಡಿಂಗ್ ತೋರಿಸ್ತಿದ್ದಾನೆ ಅನ್ಕೊಂಬೇಡಿ. ಸೊ ಇದು ಹುಳಿಮಾವು ಹತ್ರ ಇರುವಂಥ ಬಿಲ್ಡಿಂಗು. ಈ ಬಿಲ್ಡಿಂಗ್ ಹತ್ರನೇ ಶಿವನ ದೇವಸ್ಥಾನ, ಗುಹೆಯಲ್ಲಿರುವಂಥ ಶಿವನ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಬನ್ನಿ ದೇವಸ್ಥಾನ ನೋಡ್ಕೊಂಡು ಬರೋಣ ಹೆಂಗಿದೆ ಅಂತ.
ಸೊ ಗೈಸ್, ಬೆಂಗಳೂರಲ್ಲಿರುವಂತಹ ಹುಳಿಮಾವು ಹತ್ರ ಶ್ರೀ ರಾಮಲಿಂಗೇಶ್ವರ ಗುಹಾಂತರ ದೇವಾಲಯಕ್ಕೆ ಕರ್ಕೊಂಬಂದಿದ್ದೀನಿ. ಇದು ಮೇಯ್ನ್ ಬೋರ್ಡು. ಸೊ ದೇವಾಲಯಕ್ಕೆ ಎಂಟ್ರಿ ಇದೆ. ಸೊ ಬನ್ನಿ ಹೋಗ್ಬಿಟ್ಟು ನೋಡ್ಕೊಂಬರೋಣ ದೇವಸ್ಥಾನ. ಇದರಲ್ಲಿ ಏನು ವಿಶೇಷಪ್ಪ ಅಂತಂದರೆ ಗುಹೆ ಒಳಗಡೆ ಇರೋ ಅಂತಹ ದೇವಸ್ಥಾನ. ಈ ಸೈಡೆಲ್ಲ ನೋಡ್ತಿದ್ದೀರಲ್ಲ, ಇದೆಲ್ಲ ಪಾರ್ಕಿಂಗ್ ಪ್ಲೇಸು. ಸೊ ನಾವು ಗಾಡಿಗಳನ್ನ ಎಲ್ಲ ಇಲ್ಲೇ ಪಾರ್ಕ್ ಮಾಡಿದ್ದೀವಿ. BGS international school ಪಕ್ಕದಲ್ಲೇ ಇರೋವಂತಹ ದೇವಸ್ಥಾನ. ಮೈನ್ ನೋಡಿ, ಆ ಬಿಲ್ಡಿಂಗ್ ನೋಡಿದ ತಕ್ಷಣ ಗೊತ್ತಾಗುತ್ತೆ, ಅದೇ ಬಿಲ್ಡಿಂಗ್ ಹೆಲಿಪ್ಯಾಡು. ಮೇಲ್ಗಡೆ ಹೆಲಿಕಾಪ್ಟರ್ ಕೂತ್ಕೊಳ್ಳುತ್ತೆ. ಅದ್ರ ಪಕ್ಕದಲ್ಲೇ ಇರುವಂತಹ ಶಿವನ ದೇವಸ್ಥಾನ. ಸೊ ಬನ್ನಿ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ. ತುಂಬ ಹಳೇ ಕಾಲದ ದೇವಸ್ಥಾನ, ಪ್ರೀಶಿಯಸ್ ಆಗಿದೆ, ಸೂಪರಾಗಿದೆ ಮಾತ್ರ. ನಾನು ಬಂದಿಲ್ಲ ಫಸ್ಟ್ ಟೈಮು. ಲಾಸ್ಟ್ ಟೈಮ್ ಬಂದಾವಾಗ ಕ್ಲೋಸ್ ಆಗೋಗ್ಬಿಟ್ಟಿತ್ತು ದೇವಸ್ಥಾನ. ಸೊ ಬನ್ನಿ ಇವಾಗ ತೋರಿಸ್ತೀನಿ, ನಡ್ಕೊಂಬರೋಣ. ಫುಲ್ಲು ಗ್ರೀನರಿ ಸಖತ್ತಾಗಿ ಮಾಡಿದ್ದಾರೆ ನೋಡಿ. ಇದು ಎಂಟ್ರೆನ್ಸು, ಆ ಬಿಲ್ಡಿಂಗ್ ಕಾಣಿಸುತ್ತೆ, ಅದು ಹಿಂಟ್ ಅಂತ ತಿಳ್ಕೊಳ್ಳಿ ಟೆಂಪಲ್ಗೆ ಬರಬೇಕಂದ್ರೆ. ಸೊ ಮೈನ್ ಹಿಂಗೆ ಎಂಟ್ರಿ ಟೆಂಪಲ್ಗೆ. ಸ್ಲಿಪ್ಪರ್ ಎಲ್ಲ ಇಲ್ಲೇ ಬಿಟ್ಬಿಟ್ಟು ಹೋಗಬೇಕು. ಸೊ ಬನ್ನಿ ನೋಡ್ಕೊಂಬರೋಣ. ಗುಹೆ ಒಳಗಡೆ ಇರುವಂತಹ ದೇವಸ್ಥಾನ ಇದು. ಬೆಂಗಳೂರು ಬನ್ನೇರುಘಟ್ಟ ಹೋಗೋ ದಾರಿಲಿ ಹುಳಿಮಾವು ಎಂಬ ಊರಿನಲ್ಲಿದೆ. ಸೊ ಗೈಸ್, ಇಲ್ಲೊಂದು ಫ್ಲವರ್ ಇದೆ. ಈ ಫ್ಲವರ್ ಹೆಸರು ಗೊತ್ತಿದೆ ಕಮೆಂಟ್ ಮಾಡಿ ನೋಡೋಣ. ಎಷ್ಟು ದೊಡ್ಡದಾಗಿದೆ ನೋಡಿ. ಸೊ ಇಲ್ಲಿ ದೇವಸ್ಥಾನ ಟೈಮಿಂಗ್ ಹಾಕಿದ್ದಾರೆ, ನೋಡ್ತೀನಿ ಬನ್ನಿ ತೋರಿಸ್ತೀನಿ. ಬೆಳಗ್ಗೆ 7 ಗಂಟೆಯಿಂದ 12:30ವರೆಗೂ ಓಪನ್ ಇರುತ್ತೆ. ಸಂಜೆ 5 ಗಂಟೆಯಿಂದ 7 ಗಂಟೆವರೆಗೂ ಓಪನ್ ಇರುತ್ತೆ ದೇವಸ್ಥಾನ ಟೈಮಿಂಗು. ಸೊ ಮೈನ್ ಎಂಟ್ರೆನ್ಸ್ ಹಿಂಗೆ. ಇಲ್ಲಿ ನೋಡಿ ಬ್ಯೂಟಿಫುಲ್ಲಾಗಿ ಪೇಂಟಿಂಗ್ ಎಲ್ಲ ಮಾಡಿದ್ದಾರೆ. ಶಿವ, ಋಷಿ ಮುನಿಗಳು, ರಾಮ, ಲಕ್ಷ್ಮಣ, ಹನುಮಂತ.
ಸೊ ಇದು ಯುದ್ಧ ಮಾಡಿರೋದು. ಹಿಂಗೆ ಮುಂದೆ ಹೋಗೋಣ. ಸೊ ಇದೆಲ್ಲ ಸುಮಾರು ಪೇಂಟಿಂಗ್ಸು. ಸೊ ನೋಡಿ, ಮೇಯ್ನ್ ಗೋಪುರ ದೇವಸ್ಥಾನದ್ದು. ಸೊ ಎಂಟ್ರೆನ್ಸ್ ಹಿಂಗೆ ಹೋಗಬೇಕು. ಸೊ ದರ್ಶನ ಮಾಡಿ ಕೊಂಡು ಬರೋಣ. ಗುಹೆ ಒಳಗಡೆ ಇರುವಂಥ ದೇವಸ್ಥಾನ ನೋಡಿ. ದೇವಸ್ಥಾನ ಒಳಗಡೆ ಬಂದ ತಕ್ಷಣ ಫುಲ್ಲು ಗುಹೆಯಲ್ಲಿದೆ. ಸೊ ಡೊನೇಷನ್ ಮಾಡೋಂಗಿದ್ರೆ ಮಾಡ್ಬೋದು. ಸೊ ಇಲ್ಲಿ ಪೂಜೆದೆಲ್ಲ ಕೊಟ್ಟಿದ್ದಾರೆ. ಸೊ ಇಲ್ಲೆಲ್ಲ ಆಫೀಸು. ಬನ್ನಿ ದೇವಸ್ಥಾನ ನೋಡಿ, ಒಂದು ರೌಂಡ್ ನೋಡ್ಕೊಂಬರೋಣ. ಫುಲ್ಲು ಗುಹೆದಲ್ಲಿರೋ ಆ ದೇವಸ್ಥಾನ ಇದು.
ರ ನ ರ ನ ರ ನು ರೇ ನ ರೇ.
ಒಂದು ರೌಂಡ್ ಹಾಕೊಂಡು ಬರೋಣ. ಫುಲ್ಲು ಸೈಲೆಂಟ್ ಆಗಿರೋ ದೇವಸ್ಥಾನ ಇದು ನೋಡಿ. ಹೈಟು ಆದಮೇಲೆ ತಲೆಗೆ ಹೊಡೀತದೆ, ಬಕ್ಕೊಂಡು ಹೋಗಬೇಕು ಹಿಂಗೆ. ಬಂಡೆ ಬಂಡೆ ಒಳಗಡೆ ಇರುವಂಥ ದೇವಸ್ಥಾನ.
ದೇವ್ರ ದರ್ಶನ ಆಯಿತು. ಸೊ ಗುಹೆನ ಫುಲ್ಲು ಒಂದು ರೌಂಡ್ ಹೊಡ್ಕೊಂಬರೋಣ ಬನ್ನಿ, ತೋರಿಸ್ತೀನಿ. ಫುಲ್ಲು ಕತ್ಲು ಅಂದರೆ ಕತ್ಲು. ಮೈನ್ ದೇವಸ್ಥಾನ ಹತ್ತತ್ರ ಒಂದು ಸ್ವಲ್ಪ ಲೈಟ್ ಹಾಕಿದ್ರು. ಅದು ಬಿಟ್ಟರೆ ನೀವು ಎಷ್ಟು ದೂರ ರೌಂಡ್ ಹೊಡ್ಕೊಂಡು ನೋಡ್ಕೊಂಬರ್ತೀರ, ಅಲ್ಲೆಲ್ಲ ಕತ್ಲಾಗಿತ್ತು. ಸೊ ಯಾಕಂದರೆ ಅಲ್ಲೆಲ್ಲ ಲೈಟ್ ಇದ್ದಿಲ್ಲ. ನಾನು ಟಾರ್ಚ್ ಹಾಕಿ ರೌಂಡ್ ಹೊಡ್ಕೊಂಡು ಹೋಗಿದ್ದೀನಿ ನೋಡಿ. ಫುಲ್ಲು ಗುಹಾಂತರದಲ್ಲಿರುವಂಥ ಶಿವನ ದೇವಾಲಯ. ಅಂದರೆ ತುಂಬ ಕ್ರೌಡ್ ಇದ್ದಿಲ್ಲ, ಯಾಕಂದರೆ ಸಂಡೇ ಹೋಗಿರೋದು. ಸೋಮವಾರ ಶಿವನಿಗೆ ವಿಶೇಷ ಪೂಜೆ ಇರುತ್ತೆ, ಹಾಗಾಗಿ ತುಂಬ ಜಾಸ್ತಿ ಜನ ಬರ್ತಾರೆ. ಸೊ ಬನ್ನಿ, ಎಂಟೈರ್ ಗುಹೆ ಒಂದು ರೌಂಡ್ ಹೊಡಿತಾ ಇದ್ದೀನಿ, ನೋಡ್ಕೊಂಬರೋಣ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಫುಲ್ಲು ಗುಹೆ ಎಲ್ಲ ರೌಂಡ್ ಹೊಡ್ಕೊಂಬಂದೆ. ಬಟ್ ಏನಂದರೆ ದೇವಸ್ಥಾನದಲ್ಲೆಲ್ಲ ಫೋಟೋ ತೆಗಿಯೋಕೆ ಬಿಟ್ಟಿಲ್ಲ. ಸೊ ನಾನು ನಿಮಗೋಸ್ಕರ ತೋರ್ಸೋಣ ಅಂದ್ಬಿಟ್ಟು ಪರ್ಮಿಷನ್ ಕೇಳಿ ಫೋಟೋಗಳನ್ನ ತೆಗ್ದು ಫೋಟೋ ಹಾಕಿದ್ದೀನಿ. ಸೊ ಬನ್ನಿ, ಎಕ್ಸಿಟ್ ಆಗ್ತಾಯಿದ್ದೀನಿ. ಇದೇ ಮೈನ್ ಎಕ್ಸಿಟು. ಸೊ ಫೈನಲ್ ಆಗಿ ಗುಹೆಯಿಂದ ದೇವಸ್ಥಾನದಿಂದ ಎಕ್ಸಿಟ್ ಆಗ್ತಾಯಿದ್ದೀನಿ. ಆಚೆ ಬಂದ ತಕ್ಷಣ ಮೈನು ಗೋಪುರ ಕಾಣಿಸುತ್ತೆ ನೋಡಿ, ಇದೇ ಮೈನ್ ಗೋಪುರ. ಬಟ್ ಏನಂದರೆ ಇಲ್ಲಿ ಮೈನು ಇನ್ನೊಂದು ಶ್ರೀರಾಮಂಗೆ ಲಂಕಾವನ್ನು ಸೇತುವೆ ಕಟ್ತಾ ಇದ್ದಾರೆ ಹನುಮಂತ. ಸೊ ಹನುಮಂತನಿಗೆ ಸಹಾಯ ಮಾಡ್ತಿರುವಂತಹ ಕೋತಿಗಳು ನೋಡಿ, ಒಂದೊಂದು ಕಲ್ಲು ಬಂಡಿನ ಮೇಲೆ ರಾಮ ರಾಮ ಅಂತ ಬರೆದ್ಬಿಟ್ಟು ನೀರಲ್ಲಿ ಹಾಕಿ ಶ್ರೀಲಂಕಾಗೆ ಹೋಗೋದಕ್ಕೆ ದಾರಿ ಮಾಡಿಕೊಡ್ತಿರುವಂಥ ಕೋತಿಗಳು ಸಮುದ್ರದಲ್ಲೇ ಸೇತುವೆ ಕಟ್ಟಿರುವಂಥ ದೃಶ್ಯವನ್ನು ನಾವು ಇಲ್ಲಿ ನೋಡಬಹುದಾಗಿದೆ.
ಆಂಜನೇಯ ಸ್ವಾಮಿ ರಾಮ ರಾಮ ಅಂತ ಬಂಡೆ ಮೇಲೆ ಬರ್ದು ಕೊಡ್ತಾ ಇದ್ದಾರೆ ಕುತ್ಕೊಂಡು. ಸೊ ಕೋತಿಗಳು ಎಲ್ಲ ಆಂಜನೇಯ ಸ್ವಾಮಿಗೆ ಹೆಲ್ಪ್ ಮಾಡೋಣ ಅಂತ ಸಮುದ್ರ ಮಧ್ಯದಲ್ಲಿ ಬಂಡೆಗಳನ್ನ ಎಸೀತಾ ಇದ್ದಾರೆ. ಸೊ ಶ್ರೀರಾಮ ಹಾಗೂ ಲಕ್ಷ್ಮಣ ಅಣ್ಣ ತಮ್ಮಂದಿರು ಸಮುದ್ರ ಮೇಲೆ ನಡ್ಕೊಂಡು ಬರುತ್ತಿರುವಂಥ ದೃಶ್ಯವನ್ನು ನೋಡಬಹುದು. ಇದು ಶ್ರೀರಾಮನ ಸೇತುವೆ ಕಟ್ಟಿರೋ ಚಿತ್ರಣವನ್ನು ವರ್ಣಿಸಿದ್ದಾರೆ. So friends, thank you for watching. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಆದಷ್ಟು ಶೇರ್ ಮಾಡಿ. Thank you for watching.